ಇಮ್ಮಿಡಿಯೇಟ್ ಆಗಿ BJP ಸಂಘ ಪರಿವಾರ ಕಾರಣ ಅನ್ನುವಂಥದ್ದನ್ನು ಹೇಳುವುದನ್ನು ರೂಢಿ ಮಾಡಿಕೊಂಡಿದ್ದಾರೆ. ಅವರ ಜವಾಬ್ದಾರಿ ಏನಿದೆ ಇಂತಹ ಸನ್ನಿವೇಶಗಳಲ್ಲಿ ಅನ್ನೋದನ್ನು ಮರೆತಂತಿದೆ ಸರ್ಕಾರ. ಏನಾದರೂ ಸಹ, ಎಲ್ಲಿ ಏನಾದರೂ ಸಹ ಸಂಘ ಪರಿವಾರ, ಭಾರತೀಯ ಜನತಾ ಪಾರ್ಟಿ ಅನ್ನೋದನ್ನು ಹೇಳ್ತಾನೆ ಬಂದಿದ್ದಾರೆ. ಇವರು ಈಗಿನ ಮಳೆಯ ಸನ್ನಿವೇಶ ಇರ್ಬೋದು ಅಥವಾ ಇಲ್ಲಿ ಆಗುತ್ತಿರುವಂಥ ಕೊಲೆಯ ವಿಷಯಗಳಿರ್ಬೋದು, ಮಂಗಳೂರಿನಲ್ಲಿರುವಂಥ ಶಾಸಕರುಗಳನ್ನು ಕರೆದು, ಎಲ್ಲ ಪಾರ್ಟಿಯ ಶಾಸಕರುಗಳನ್ನು ಕರೆದು ಇಷ್ಟ ತನಕ ಒಂದೇ ಒಂದು ಮೀಟಿಂಗನ್ನು ಸರ್ಕಾರದ ವತಿಯಿಂದ ಅಥವಾ ಜಿಲ್ಲಾ ಮಂತ್ರಿಗಳ ವತಿಯಿಂದ ಆಗಲಿಲ್ಲ. ಜಿಲ್ಲಾ ಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳಿಗೆ ಸಾಕಷ್ಟು ಅವಕಾಶ ಇತ್ತು ನಮ್ಮನ್ನು ಕರೆದು ಮೀಟಿಂಗ್ ಮಾಡಲಿಕ್ಕೆ. ಆದರೆ ಅವರ ದೃಷ್ಟಿಕೋನ ತುಷ್ಟೀಕರಣದ ರಾಜಕೀಯದ ಕಾರಣದಿಂದಾಗಿ congress ಪಕ್ಷದಲ್ಲಿರುವಂಥ ಮುಸ್ಲಿಂ ಮುಖಂಡರನ್ನ ಮಾತ್ರ ಇವರು ಕರೆದು ಮೀಟಿಂಗ್ ಮಾಡ್ತಾರೆ ವಿನಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಶಾಸಕರನ್ನ ಬಿಡಿ, ಹೇಗೂ ಕರಲಿಲ್ಲ. ಹಿಂದೂ ಸಂಘಟನೆಗಳ ಮುಖ್ಯಸ್ಥರು, ಬೇರೆ ಸಂಘ ಸಂಸ್ಥೆಯವರು ಎಲ್ಲರನ್ನ ಕರೆದು ಒಂದು ಮೀಟಿಂಗನ್ನು ಮಾಡುವಂಥ ಕೆಲಸಕ್ಕೆ ಇನ್ನೂ ಸಹ ಇವರು ಕೈ ಹಾಕಲಿಲ್ಲ. ಶಾಂತಿ ಸಭೆ ಅಂತ ಹೇಳಿದ್ರೆ ಅವರ ಪಾರ್ಟಿಯ ಅಲ್ಪಸಂಖ್ಯಾತ ನಾಯಕರನ್ನ ಕರೆದು ಮಾತಾಡುವುದೇ ಅವರಿಗೆ ಶಾಂತಿ ಸಭೆ ಅನ್ನುವಂಥ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಬಹಳ ಬೇಸರದ ಸಂಗತಿ ಏನಂತ ಹೇಳಿದ್ರೆ, ಇವರ ತುಷ್ಟೀಕರಣದ ನೀತಿ ಒಂದು ಅತಿರೇಕದ ಮಟ್ಟವನ್ನು ತಲುಪಿದೆ. ಮೊನ್ನೆ ತಾನೇ ಒಬ್ಬ ವ್ಯಕ್ತಿ ಕೊಲೆಯಾದಂಥ ಸಂದರ್ಭದಲ್ಲಿ, ರಹೀಮ್ ಅನ್ನುವಂಥ ವ್ಯಕ್ತಿ ಕೊಲೆಯಾದಂಥ ಸಂದರ್ಭದಲ್ಲಿ ದಿನೇಶ್ ಗುಂಡೂರಾವ್ ಅವರು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಇದನ್ನು ಮಾಡಿದ್ಯಾರು, ಯಾರೆಲ್ಲ ಇದ್ದಾರೆ ಅದನ್ನೆಲ್ಲ ಹೇಳಲಿಕ್ಕಿಂತ ಮುಂಚೆನೆ ಭಗವದ್ಗೀತೆಯಲ್ಲಿ ಇದು ನಿಮಗೆ ಕಲಿಸ್ತಾರ ಅನ್ನುವಂಥ ಮಾತನ್ನು ದಿನೇಶ್ ಗುಂಡೂರಾವ್ ಹೇಳ್ತಾರೆ. ಅವರು ಭಗವದ್ಗೀತೆ ಓದುವವರೇ ಅನ್ನುವಂಥ ರೀತಿಯಲ್ಲಿ ದೃಷ್ಟಿಕೋನದಿಂದ ಮಾತಾಡ್ತಾ ಇದ್ದಾರೆ. ಹಿಂದೂಗಳ ಹತ್ಯೆ ಆದಾಗ ಹಾಗಾದರೆ ಇವರು ನಿಮ್ಮ ಮುಸಲ್ಮಾನರ ಹತ್ರ ನಿಮ್ಮ ಕುರಾನ್ನಲ್ಲಿ ಆ ರೀತಿ ಹೇಳ್ತದ ಅನ್ನುವಂಥ ಪ್ರಶ್ನೆಯನ್ನು ಇವರು ಮಾಡೋದಿಲ್ಲ. ನಾವು ಮಾಡಬೇಕಂತ ಹೇಳುವುದಿಲ್ಲ, ಮಾಡೋದು ಸರಿಯಲ್ಲ. ಇದೆಲ್ಲ ಈ ರೀತಿಯ ಭಗವದ್ಗೀತೆ ಮತ್ತೊಂದು ಇದೊಂದೆಲ್ಲ ಮಾತಾಡಬಾರ್ದು ಇವರೆಲ್ಲ.
ಇದು ತುಷ್ಟೀಕರಣದ ಒಂದು ಅತಿ ವೇಗವಾಗಿ ಒಂದು ಗಡಿಬಿಡಿಯಲ್ಲಿ ಮಾಡುವಂಥ ಇದೆಲ್ಲ ಕೆಲಸಗಳು ಇವು. ಮತ್ತೆ ಹೇಳ್ತಾರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಸಲ್ಮಾನರು ಏನು ಮಾತಾಡಿದ್ರು ತಪ್ಪೆ, ಏನು ಮಾಡಿದ್ರು ತಪ್ಪೆ ಅನ್ನುವಂಥ ರೀತಿಯಲ್ಲಿದೆ ಅನ್ನುವುದಂತ ಈ ವ್ಯಕ್ತಿ ಹೇಳ್ತಾರೆ. ಅಂದರೆ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗುವಂಥ ಎಲ್ಲ ವಿಚಾರಗಳಿಗೆ ಹಿಂದೂಗಳೇ ಹೊಣೆ ಅನ್ನುವಂಥ ರೀತಿಯಲ್ಲಿ ಇವರು ಮಾತಾಡೋದನ್ನು ನಾವು ನೋಡ್ತಾ ಇದ್ದೇವೆ. 144 ಸೆಕ್ಷನನ್ನು ನೀವು ಹಾಕ್ತೀರಿ. ನಾವು ಯಾವುದೇ ಕಾರ್ಯಕ್ರಮಗಳಿಗೆ ಪರ್ಮಿಷನ್ ಕೇಳಿದರೆ ನೀವು 144 ಅಲ್ಲ, ಮತ್ತೊಂದೇನು ಸೆಕ್ಷನ್ ಹಾಕಿದರು, ಅದಕ್ಕಿಂತ ಸಹ 169 ಸೆಕ್ಷನ್ ಹಾಕಿದ್ರು ಬಹುಶಃ ಮೊನ್ನೆ.
169, 169.
ನಾವು ಯಾವುದೇ ಪರ್ಮಿಷನನ್ನು ಕೇಳಿದರೆ ನೀವು ಸೆಕ್ಷನ್ ಇದೆ, ನೀವು ಮಾಡಬಾರ್ದು ಅನ್ನುವಂಥ ಮಾತನ್ನು ಸರ್ಕಾರ ಹೇಳ್ತದೆ. ಆದರೆ ಮೊನ್ನೆ congress ನಾಯಕರೆಲ್ಲ ಸೇರಿಕೊಂಡು ಏನು ರಾಜೀನಾಮೆ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಒಂದು ಕಡೆ ಸೇರಿಕೊಂಡು ಅಷ್ಟು ದೊಡ್ಡ ರೀತಿಯಲ್ಲಿ ಮೀಡಿಯಾದವರು ನಿಮ್ಮ ಮುಂದೆ ಆಗಿದೆ. ಆ ಸೆಕ್ಷನ್ ಇರುವಂಥ ಸಮಯದಲ್ಲಿ ಈ ರೀತಿಯ ಒಂದು ಸ್ಥಿತಿ ಇದೆ, ಕೋಮು ಸೂಕ್ಷ್ಮ ಅದು ಇದು ಅನ್ನೋಂಥ ಮಾತನ್ನು ನೀವು ಮಂತ್ರಿಗಳನ್ನು ಹಿಡಿದು ಮುಖ್ಯಮಂತ್ರಿಯವರಿಗೆ ನೀವು ಡೈಲಾಗನ್ನು ಬಿಡ್ತೀರಿ. ಹಾಗಾದರೆ ಆ ಸಮಯದಲ್ಲಿ ನೀವು ಯಾಕೆ ಇವರಿಗೆ ಪರ್ಮಿಷನ್ ಕೊಟ್ರಿ? ಕಾನೂನುಪರವಾಗಿ ಆಗಿದ್ದಾದರೆ ನಮ್ಮೆಲ್ಲರ ಮೇಲೆ ಏನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದರೆ ನೀವು ಸುಮೋಟೋ ಕೇಸ್ ಹಾಕಿ 12 ಗಂಟೆ ರಾತ್ರಿಗೆ ನನ್ನ ಕ್ಷೇತ್ರದಿಂದ 3 ಜನನ ಹೊತ್ಕೊಂಡು ಹೋಗಿದ್ರಿ ನೀವು ಮೊನ್ನೆ. ಹಾಗಾದರೆ ಸುಮೋಟೋ ಕೇಸನ್ನು ಇವ್ರ ಮೇಲೆ ಹಾಕಿದ್ದೀರಾ? ಯಾಕೆ ಹಾಕಲಿಲ್ಲ? ಹಾಕದಿದ್ರೆ ಯಾಕೆ ಹಾಕಲಿಲ್ಲ? ಇಮಿಡಿಯೇಟ್ ಆಗಿ ಹಾಕಲೇಬೇಕು. ಯಾಕೆ ಅವರು ಅಷ್ಟು ಜನರಿಗೆ ಒಂದು ಕಡೆಯಲ್ಲಿ ಸೇರ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರಿ? ಅದು ದೊಡ್ಡ ರೀತಿಯಲ್ಲಿ ಗಲಾಟೆನ ಮಾಡಿದ್ದಾರೆ ಅವರೆಲ್ಲ. ಸೆಕ್ಷನ್ ಇರುವಂಥ ಸಂಬಂಧದಲ್ಲಿ ನಮಗೆ ಬಿಡುವುದಿಲ್ಲ. ಹಾಗಾದರೆ ಕಾನೂನು ಸಹ ಒಂದು ಸೈಡೆಡಾ? ಕಾನೂನು ಏಕಪಕ್ಷೀಯವಾಗಿ ನಡೀತದ? ಕಾನೂನಲ್ಲಿ ಸಹ ಇವರದು ತುಷ್ಟೀಕರಣದ ರಾಜಕೀಯ ಮಾಡ್ತಾ ಇದ್ದಾರಾ? ಎಲ್ಲ ಪ್ರಶ್ನೆಗಳು ಜಿಲ್ಲೆಯ ಜನರನ್ನ ಕಾಡ್ತಾ ಇದೆ. ತುಂಬ ಜನ ಹೇಳ್ತಾರೆ ಅವರ ಅಮಾಯಕರು, ಇವರ ಅಮಾಯಕರು.